ಮಕರ ರಾಶಿ ಕ್ಯಾಪ್ರಿಕಾನ್. ಸೊ ನಿಮ್ಮ ಸಕ್ಸಸ್ಗೆ ನೀವು you are on your way to success. ನಿಮ್ಗೆ ಇನ್ನೇನು ಸಕ್ಸಸ್ ಸಿಗ್ತಾ ಇದೆ, ನೀವು ಸರಿಯಾದ ಡೈರೆಕ್ಷನ್ಗೆ ಹೋಗ್ತಾ ಇದ್ದೀರಾ. ನಿಮಗೆ ಅನಿಸ್ತಿರ್ಬೋದು ಈ ಇನ್ ಬಿಟ್ವೀನ್ ಅಲ್ಲಿಂದ ಇಲ್ಲಿಗೆ ಮಧ್ಯೆ ಜಗಲ್ ಮಾಡ್ತಿದ್ದೀನಿ, ಈ ರೋಡ್ ಈ ರೋಡ್ ಮಧ್ಯದಲ್ಲಿದ್ದೀನಿ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಬಟ್ ನಿಮ್ಗೆ ಇದನ್ನು ಅನಿಸ್ತಿರ್ಬೋದು, ನಾನು ಪ್ರಿಪೇರ್ ಆಗಿಲ್ಲ ಯಾವುದಕ್ಕೂ ಅಂತ ಅನಿಸ್ತಿರ್ಬೋದು. ಬಟ್ ಯೋಚನೆ ಮಾಡಿ, ಯೂನಿವರ್ಸ್ ಏನು ಹೇಳ್ತಾ ಇದೆ ನಿಮಗೆ ಅಂತ ಕೇಳಿ. ಯೂನಿವರ್ಸ್ ಏನು ಹೇಳ್ತಾ ಇದೆ ಅಂದರೆ, ನೀವು ಕರೆಕ್ಟ್ ಡೈರೆಕ್ಷನಲ್ಲಿ ಹೋಗ್ತಿದ್ದೀರಾ, ನೀವು ಅಲೈನ್ಡ್ ಆಗಿದ್ದೀರಾ, ನೀವು ಸೂಪರ್ ಚಾರ್ಜ್ ಆಗಿದ್ದೀರಾ, ಎಲ್ಲ ಐಡಿಯಾಸು ಎಷ್ಟೊಂದು ಹೊಸ ಹೊಸ ಐಡಿಯಾಸಿಂದ ನೀವು ಸೂಪರ್ ಚಾರ್ಜ್ ಆಗಿದ್ದೀರಾ. ಸೊ ನಿಮಗೆ ಸರಿಯಾಗಿ ಗೊತ್ತು, ಕರೆಕ್ಟ್ ಟೈಮಲ್ಲಿ ಒಳ್ಳೆ ಆಪರ್ಚುನಿಟಿ ಹೇಗೆ ಸ್ಪಾಟ್ ಮಾಡೋದು ಅಂತ ಗೊತ್ತು. ನಿಮ್ಮ ಡ್ರೀಮ್ಸ್ ಏನಿದೆ, ಕನಸುಗಳು, ಅದನ್ನು ನನಸು ಮಾಡಲಿಕ್ಕೆ ಹೇಗೆ ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಬೋದು ಅನ್ನೋದೆಲ್ಲನೂ ನಿಮಗೆ ಗೊತ್ತು. ಹೇಗೆ ನೀವು ಪ್ಲಂಜ್ ಅಂದರೆ ಲೀಪ್ ಆಫ್ ಫೇತ್ ಅಂತ ನೀವು ಯಾವಾಗ ರಿಸ್ಕ್ ತೊಗೋಬೇಕು ಅನ್ನೋದು ಗೊತ್ತು. ನಿಮಗೆ ತುಂಬ ನಂಬಿಕೆ ಇದೆ, ಯಾವ್ಯಾವಾಗ ಚಾಲೆಂಜಸ್ನ ರಿಸ್ಕು, ಕ್ಯಾಲ್ಕುಲೇಟೆಡ್ ರಿಸ್ಕ್ ಅದೆಲ್ಲ ತೊಗೋಬೇಕು ಅದೆಲ್ಲನೂ ಗೊತ್ತು ನಿಮಗೆ. ಇದು ಹೇಳಿ ಮಾಡಿಸಿದೋ ಥರ ಇರೋ ತಿಂಗಳು, ದೇವರೇ ನಿಮಗೆ ಕಳಿಸಿರುವಂಥ ತಿಂಗಳು ಇದು. ಹಾಗಾಗಿ ನಿಮ್ಮ ಪ್ಲ್ಯಾನ್ಸ್ ಮಾಡಿ, ಗೋಲ್ಸ್ ಮಾಡಿ, ಏನೇನು ಬೇಕು ನಿಮ್ಗೆ, ರೆಕಗ್ನಿಷನ್ ಬೇಕಾ, ರಿವಾರ್ಡ್ಸ್ ಬೇಕಾ, ಏನೇನು ಬೇಕು ಎಲ್ಲನೂ ನೀವು ಈ ತಿಂಗಳು ನಿಮಗೆ ಸಿಕ್ಕುತ್ತೆ. ಸಿಕ್ಕುವಂಥ ಟೈಮ್ ಇದು, ಸರಿಯಾದ ಟೈಮ್, ಅದನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳಿ. ಪವರ್ ಕ್ರಿಸ್ಟಲ್ ಅಜುರೈಟ್, ಇದರಿಂದ ಎಕ್ಸ್ಪ್ಯಾಂಡೆಡ್ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ನಿಮ್ಮದು ಅವೇರ್ನೆಸ್ ಏನಿದೆ, ನಿಮ್ಮ ಬಗ್ಗೆ ಏನು ತಿಳುವಳಿಕೆ ಇದೆ, ಅದು ಇನ್ನೂ ಎಕ್ಸ್ಪ್ಯಾಂಡ್ ಆಗುತ್ತೆ. ಹಾಗೆ ನಿಮ್ಮ ಥರ್ಡ್ I, ಆಜ್ಞಾ ಚಕ್ರ ಏನಿದೆ ಅದನ್ನು ಓಪನ್ ಮಾಡಲಿಕ್ಕೂ ಇದು ತುಂಬ ಉಪಯೋಗ ಆಗುತ್ತೆ, ಹೆಲ್ಪ್ ಮಾಡುತ್ತೆ. ಕುಂಭರಾಶಿ, ಸಂತೋಷದ ಈ ಹೋಮ್ ಲೈಫ್ ಏನಿದೆ, ಗೃಹ ಜೀವನ ಮತ್ತು ಬೆಚ್ಚಗಿನ ವೆನಿಲಾ, ಶೈನಿಂಗ್ ಇರೋ ವೆನಿಲಾ, ಇದೆಲ್ಲ ಈ ತಿಂಗಳದ್ದು ಎನರ್ಜಿನ ನಿಮಗೆ ಸರಿಯಾಗಿ ಅದು ಡಿಸ್ಕ್ರೈಬ್ ಮಾಡ್ತಾ ಇದೆ, ಅಂದರೆ ಡಿಫೈನ್ ಆಗ್ತಾ ಇದೆ. ಅಂದರೆ ಈ ತಿಂಗಳು, ಜುಲೈ ತಿಂಗಳು ನಿಮಗೆ ತುಂಬಾ ಹ್ಯಾಪಿ ಹೋಮ್ ಲೈಫ್, ತುಂಬಾ ಖುಷಿ ಖುಷಿಯಾಗಿರೋ ಒಂದು ಪರ್ಸನಲ್ ಲೈಫ್ ಇರ್ಬೋದು, ಹಾಗೆ ತುಂಬಾ ಬೆಚ್ಚಗಿರೋ ಮನೆ, ಆ ಥರ ಎಲ್ಲನೂ ಎನರ್ಜಿ ನಿಮಗೆ ಫೀಲ್ ಆಗುತ್ತೆ. ಹಾಗೆಯೇ ನಿಮ್ಮ ಎಮೋಷ್ನಲ್ ಬ್ಯಾಂಡ್ವಿತ್ ಮತ್ತು ಸ್ಟ್ರೆಂತ್ ಇದೆಲ್ಲ ನಿಮಗೆ ಒಟ್ಟಿಗೆ, ಅದರಿಂದ ನೀವು ಅದೇ ನಿಮ್ಮ ಎಸೆನ್ಸ್. ಹಾಗೆ ನೀವು ತುಂಬಾ ಇದರಿಂದ ಗಮನ ಕೊಟ್ಟು ನಿಮ್ಮ ಒಳಗಡೆ ಇನ್ನರ್ ವಾಯ್ಸ್ ಏನಿದೆ, ನಿಮ್ಮ ಇಂಟ್ಯೂಷನ್ ನೀವು ಚೆನ್ನಾಗಿ ನೀವು ಕೇಳ್ಕೊತೀರಾ. ಸೊ ನಿಮ್ಮ ಇಂಟ್ಯೂಷನ್ 100% ಯಾವಾಗಲೂ ಸರಿ ಇರುತ್ತೆ, ಸ್ಪಾಟ್ ಆನ್ ಆಗಿರುತ್ತೆ. ಹಾಗೆ ನಿಮ್ಮ ಅಡಾಪ್ಟಬಿಲಿಟಿ ಇರ್ಬೋದು, ಅಥವಾ ಏನು ಯೂನಿವರ್ಸಿಂದ ಏನು ಇನ್ಸೈಟ್ಸ್, ವಿಸ್ಡಮ್ ಏನು ಬರುತ್ತೆ, ಮೆಸೇಜಸ್ ಅದೆಲ್ಲ ಚೆನ್ನಾಗಿ ರಿಸೀವ್ ಮಾಡ್ತೀರಾ ನೀವು. ಹಾಗೆಯೇ ನೀವು ಸೊ ಪ್ರೀತಿಯಲ್ಲಿ ನೀವು ಎಲ್ಲನೂ ಕೊಡೋದಕ್ಕೂ ಸಿದ್ಧ ಆಗಿದ್ದೀರಾ. ಹಾಗೆ ಆಮೇಲೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ತೀರಾ ಓಪನ್ ಆಗಿ, ಲೀಡರ್ ಆಗಿ ಎಲ್ಲರೂ ಲೀಡ್ ಮಾಡ್ತೀರಾ. ಹಾಗೆ ನಿಮ್ಗೆ ಏನು ಮಾಡಬೇಕು, ಗೋಲ್ ಏನಿದೆ, ನಿಮ್ಮ ರೈಟ್ ಅಂದರೆ ಏನು ಸರಿಯಾಗಿದೆಯೋ ಅದನ್ನೇ ಮಾಡ್ತೀರಾ. ನಿಮ್ಮದು ಏನು ಮಾಡಬೇಕು ಅಂತ ಇದೆಯೋ ಅದನ್ನೇ ಕರೆಕ್ಟಾಗಿ ಮಾಡ್ತೀರಾ. ಸೊ ನೀವು ಬೇರೆಯವರಿಗೆ ಎಕ್ಸಾಂಪಲ್ ಸೆಟ್ ಮಾಡಲಿಕ್ಕೆ ಇಷ್ಟಪಡ್ತೀರಾ. ಸೊ ಇದೆಲ್ಲ ಆಗಲಿಕ್ಕೆ ಇದು ತುಂಬ ಒಳ್ಳೆ ತಿಂಗಳು ಇದು. ಇದೆಲ್ಲ ರೆಪ್ರೆಸೆಂಟ್ ಮಾಡ್ತಾ ಇದೆ ಈ ಜುಲೈ ತಿಂಗಳು. ನಿಮ್ಮ ಪವರ್ ಕ್ರಿಸ್ಟಲ್ ಸ್ಕಾಲಸೈಟ್, ಸೊ ಇದು ನಿಮಗೆ ಆ್ಯಂಕರ್ ಆಗಿ ಹೆಲ್ಪ್ ಮಾಡುತ್ತೆ, ಒಂದು ಶಾಂತಿ ಸಿಕ್ಕಲಿಕ್ಕೆ, ಪೀಸ್ ಆಫ್ ಮೈಂಡ್, ಮತ್ತು ನಿಮಗೆ ಲೈಟ್, ಒಂದೇನು ನಿಮಗೆ ಸಕ್ಸಸ್ ಸಿಕ್ಕಲಿಕ್ಕೆ ಎಲ್ಲ ತುಂಬ ಹೆಲ್ಪ್ ಮಾಡುತ್ತೆ ಈ ಕ್ರಿಸ್ಟಲ್.